ನಮಸ್ಕಾರ ಸ್ನೇಹಿತರೆ, Videos for Public ಗೆ ಎಲ್ರಿಗೂ ಸ್ವಾಗತ. ಹದಿಮೂರು ಮತ್ತು ಹದಿನಾಲ್ಕನೇ ಕಂತಿನ ಒಂದು ಗೃಹಲಕ್ಷ್ಮಿ ಅಮೌಂಟ್ ಏನಿದೆ, ತುಂಬ ಜನಕ್ಕೆ ಬಂದಿದೆ, ತುಂಬ ಜನಕ್ಕೆ ಬಂದಿಲ್ಲ. ಅಂದರೆ ಕೆಲವಷ್ಟು ಜನಗಳಿಗೆ ಬಂದಿಲ್ಲ. ಸೊ ಮಿಕ್ಕಿರೋ ಒಂದು ಅಷ್ಟು ಜನಗಳಿಗೆ ಬಂದಿದೆ. ಸೊ ಯಾರ್ಯಾರಿಗೆಲ್ಲ ಬಂದಿದೆ, ಯಾರ್ಯಾರಿಗೆಲ್ಲ ಬಂದಿಲ್ಲ, ನನ್ನ Instagram ನೀವು ಕಮೆಂಟ್ ಮಾಡ್ಬೋದು. ಸೊ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಯಾರ್ಯಾರಿಗೆಲ್ಲ ಬಂದಿಲ್ಲಲ್ಲ, ಸೊ ಯಾಕೆ ಬಂದಿಲ್ಲ ಅನ್ನೋದನ್ನು ಕೂಡ ನಾನು ನಿಮಗೆ ಅಲ್ಲಿ ರಿಪ್ಲೈ ಕೂಡ ಮಾಡ್ತೀನಿ. ಸೊ ನೀವು ಅಲ್ಲಿ ನನಗೆ ಡಿ ಎಮ್ ಮಾಡ್ಬೋದು. ಸೊ ಇವಾಗ ಏನಂತಂದರೆ ಹದಿನೈದನೇ ಕಂತಿನ ಹಣ ಬರಬೇಕಂತಂದರೆ ಎರಡು ಒಂದು ಹೊಸ ಅಪ್ಡೇಟನ್ನು ಬಂದಿದೆ. ಅಂತಂದರೆ ಮೊದಲನೇ ಅಪ್ಡೇಟ್ ಏನಂತಂದರೆ ಅದು ಯಾರ್ಯಾರಿಗೆಲ್ಲ ಬರುತ್ತೆ, ಯಾರ್ಯಾರಿಗೆಲ್ಲ ಬರಲ್ಲ, ಅದೇ ರೀತಿ ಮತ್ತು ಯಾವಾಗ ಒಂದು ಯಾವ ದಿನಾಂಕದಂದು ಅದು ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸದಾಗಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳು ನನ್ನ ಚಾನಲ್ ನಿಮಗೆ ಸಿಗ್ತಾ ಹೋಗುತ್ತೆ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಂಗೇನೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಮೊದಲಿಗೆ ಏನಂತಂದರೆ ನಿಮ್ಮ ಒಂದು ಹದಿನಾಲ್ಕು ಹದಿಮೂರು ಮತ್ತು ಹದಿನಾಲ್ಕು ಕಂತಿನ ಹಣ ಬಂದಿಲ್ಲ ಅಂತಂದರೆ ನನಗೆ Instagram ಡಿ ಎಮ್ ಮಾಡ್ಬೋದು, ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಏನಾಗಿದೆ ಏನು ಅಂತ ನಾನು ಚೆಕ್ ಮಾಡಿಕೊಂಡು ನಿಮಗೆ ಹೇಳ್ಬೋದು. ಸೊ ಇವತ್ತು ಈ ವಿಡಿಯೋದಲ್ಲಿ ಏನಂತಂದರೆ ಇವಾಗ ಒಂದು ಹೊಸ ಅಪ್ಡೇಟ್ ಬಂದಿದೆ ಗೃಹಲಕ್ಷ್ಮಿ ಒಂದು ರಿಲೇಟೆಡ್ ಆಗಿ. ಸೊ ಆ ಅಪ್ಡೇಟ್ ಏನಂತಂದರೆ ನೀವು ಒಂದೇ ಕುಟುಂಬದಲ್ಲಿ ಒಂದು ಮೂರು ಮೂರು ರೇಷನ್ ಕಾರ್ಡು, ನಾಲ್ಕು ನಾಲ್ಕು ರೇಷನ್ ಕಾರ್ಡು, ಎರಡೆರಡು ರೇಷನ್ ಕಾರ್ಡು ಸೊ ಇತ್ತಂತಂದರೆ ಅಂಥ ಒಂದು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಬರಲ್ಲ. ಅಂತಂದರೆ ಇವಾಗ ಒಂದು ಫಾರ್ ಎಕ್ಸಾಂಪಲ್ ಕೊಡ್ತೀನಿ ನಾನು ನಿಮಗೆ. ಸೊ ಒಂದೇ ಮನೆಯಲ್ಲಿ ಒಂದು ಎರಡು ಕುಟುಂಬ ಅಥವಾ ಮೂರು ಕುಟುಂಬಗಳು ಇರುತ್ತೆ ಅಂದ್ಕೊಳ್ಳಿ. ಸೊ ಅಂತಂದರೆ ಮೂರು ಕುಟುಂಬಗಳು ಇರ್ತವೆ. ಸೊ ಮೂರು ಕುಟುಂಬಗಳಿಗೆ ಬೇರೆ ಬೇರೆ ರೇಷನ್ ಕಾರ್ಡ್ಗಳು ಇರುತ್ತೆ, ಅಂದರೆ ಮೂರು ರೇಷನ್ ಕಾರ್ಡ್ಗಳು ಇರುತ್ತೆ. ಸೊ ಆ ಮೂರು ರೇಷನ್ ಕಾರ್ಡ್ಗಳು ಗೃಹಲಕ್ಷ್ಮಿಗೆ ಅರ್ಹತೆ ಆಗಿರುತ್ತೆ. ಅಪ್ಲಿಕೇಶನ್ ಹಾಕ್ಬಿಟ್ಟು ಅಪ್ರೂವಲ್ ಆಗಿಬಿಟ್ಟು ಏನು ಮಾಡಿರ್ತಾರೆ, ತಿಂಗಳಿಗೆ ಆರಾರು ಸಾವಿರ ರೂಪಾಯಿ ಬರ್ತಾ ಇರುತ್ತೆ ಅಂದ್ಕೊಳ್ಳಿ. ಸೊ ಟೋಟಲ್ ಆಗಿ ಆರು ಸಾವಿರ ಆಯಿತು. ಸೊ ಇವಾಗ ಆ ಅಂಥ ಒಂದು ರೇಷನ್ ಕಾರ್ಡ್ಗಳಿಗೆ ಏನು ಮಾಡ್ತಿದ್ದಾರೆ ಅಂತಂದರೆ ಗೃಹಲಕ್ಷ್ಮಿ ಯೋಜನೆನ ಒಂದಕ್ಕೆ ಮೇನ್ ಇರುತ್ತಲ್ಲ, ಸೊ ಯಾವುದಾದ್ರೂ ಅದನ್ನು ಇಟ್ಬಿಟ್ಟು ಮಿಕ್ಕಿರೋದನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಇದೊಂದು ಅಪ್ಡೇಟು. ಸೊ ಆ ಕ್ಯಾನ್ಸಲ್ ಆಗಬಾರ್ದು ಅಂತಂದರೆ ನೀವೇನು ಮಾಡಬೇಕಪ್ಪ ಅಂತಂದರೆ ಒಂದೇ ಏರಿಯಾದಲ್ಲಿರಿ, ಬೇರೆ ಬೇರೆ ಮನೆಯಲ್ಲಿ ಇರಬೇಕಾಗುತ್ತೆ. ಸೊ ಒಂದೇ ಮನೆಯಲ್ಲಿ ಇದ್ದರೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನೀವು ಬೇರೆ ಬೇರೆ ಮನೆಯಲ್ಲಿ ಇದ್ದರೆ ಓಕೆ, ಏನೂ ಪ್ರಾಬ್ಲಮ್ ಇರಲ್ಲ. ಸೊ ಒಂದೇ ಮನೆಯಲ್ಲಿ ಮೂರು ಕಾರ್ಡ್ಗಳಿತ್ತಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಕ್ಯಾನ್ಸಲ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಇದೊಂದು ಅಪ್ಡೇಟ್ ಆಗಿತ್ತು. ಸೊ ನೆಕ್ಸ್ಟು ಹಾಗಂತಂದರೆ ಹದಿನೈದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ? ಸೊ ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗೂ ಬರುತ್ತೆ ಅನ್ನೋ ಒಂದು ಏನಂತಂದರೆ ನ್ಯೂಸ್ ಇತ್ತು. ಬಟ್ ಇವಾಗ ಏನಂತಂದರೆ ಅದರಲ್ಲಿ ಕೂಡ ಚೇಂಜಸ್ ಮಾಡಿದ್ದಾರೆ. ಸೊ ಅದು ಡಿಸೆಂಬರ್ ಮೊದಲನೇ ವಾರದಲ್ಲಿ ಯಾವಾಗ ಬೇಕಾದರೂ ಬರ್ಬೋದು ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಏನಂತಂದರೆ ಬರ್ಬೋದು, ಮೊದಲನೇ ಒಂದು ಡಿಸೆಂಬರ್ ಮೊದಲನೇ ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಬರುತ್ತೆ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಬಟ್ ಗೊತ್ತಿಲ್ಲ ಎಷ್ಟು ಬರುತ್ತೆ ಏನು ಅಂತ. ಸೊ ಆವಾಗಲೇ ಹೇಳ್ದಂಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ. ಸೊ ಅದಕ್ಕೆ ರಿಪ್ಲೈ ಮಾಡೋಣ, ಒಂದು ಖುಷಿಯಾಗಿ ರಿಪ್ಲೈ ಮಾಡ್ತೀನಿ. ಏನಾದರೂ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನಾನು ಚೆಕ್ ಮಾಡ್ಕೊಂಡು ನಿಮಗೆ ಹೇಳ್ತೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. Thank you so much.